ಪರಮಾಣು ತಾಣಗಳ ಮೇಲೆ ಅಮೆರಿಕ ಸೇನೆ ನಡೆಸಿದ ದಾಳಿಗೆ ಬಳಸಿದ ಶಕ್ತಿಶಾಲಿ B-2 spirit bomber ಈಗ ಜಾಗತಿಕ ಗಮನ ಸೆಳೆದಿದೆ. ಅಮೆರಿಕ ವಾಯುಪಡೆಯ ಫ್ಯಾಕ್ಟ್ಶೀಟ್ ಪ್ರಕಾರ ಈ B-2 spirit ಕೇವಲ ಬಾಂಬರ್ ಅಲ್ಲ, ಇದು ಸಾಂಪ್ರದಾಯಿಕ ಮತ್ತು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಒಂದೇ ಸಮಯದಲ್ಲಿ ಸಾಗಿಸಬಲ್ಲ ಬಹುಪಾತ್ರದ ಹೆವಿ ಬಾಂಬರ್ ಆಗಿದೆ. ತಂತ್ರಜ್ಞಾನದಲ್ಲಿ ಇದು ಒಂದು ದೊಡ್ಡ ಮುನ್ನಡೆ. ಅಮೆರಿಕಾದ ಬಾಂಬರ್ ಆಧುನೀಕರಣ ಕಾರ್ಯಕ್ರಮದಲ್ಲಿ ಇದೊಂದು ಪ್ರಮುಖ ಮೈಲಿಗಲ್ಲು. B-2 ತನ್ನ ಅಗಾಧ ಶಕ್ತಿಯೊಂದಿಗೆ ಜಗತ್ತಿನ ಯಾವುದೇ ಭಾಗದಲ್ಲಿ ಇದುವರೆಗೆ ಭೇದಿಸಲಾಗದ ರಕ್ಷಣಾ ವ್ಯವಸ್ಥೆಗಳನ್ನು ಕೂಡ ತಲುಪಬಲ್ಲದು ಎಂದು ಯುಎಸ್ ವಾಯುಪಡೆ ಈ ಬಾಂಬರ್ನ ಸಾಮರ್ಥ್ಯವನ್ನು ವಿವರಿಸಿದೆ. B-2 spirit ಬಾಂಬರ್ನ ವಿಶೇಷಗಳು. B-2 spirit ಮಾನವ ಚಾಲಿತ ಬಾಂಬರ್ಗಳ ಕಾರ್ಯನಿರ್ವಹಣೆಯಿಂದ ಪ್ರತ್ಯೇಕವಾದ್ದು. ಇದರ ಅತ್ಯಂತ ಪ್ರಮುಖ ವೈಶಿಷ್ಟ್ಯವೆಂದರೆ ಅದರ ಕಡಿಮೆ ಗೋಚರತೆ ಅಥವಾ ಸ್ಟೆಲ್ತ್ ಗುಣಲಕ್ಷಣಗಳು. ಶತ್ರುಗಳ ಅತ್ಯಾಧುನಿಕ ರಕ್ಷಣಾ ವ್ಯವಸ್ಥೆಗಳನ್ನು ಸುಲಭವಾಗಿ ಭೇದಿಸಿ ಅತ್ಯಂತ ರಕ್ಷಿತ ಮತ್ತು ಮೌಲ್ಯಯುತ ಗುರಿಗಳನ್ನು ನಾಶ ಮಾಡುವ ವಿಶಿಷ್ಟ ಸಾಮರ್ಥ್ಯ ಇದು ಹೊಂದಿದೆ. ಇದರ ವಾಯು ರಕ್ಷಣೆಯನ್ನು ಭೇದಿಸುವ ಮತ್ತು ಪರಿಣಾಮಕಾರಿ ಪ್ರತೀಕಾರದ ಬೆದರಿಕೆಯ ಸಾಮರ್ಥ್ಯವು 21ನೇ ಶತಮಾನದವರೆಗೂ ಪ್ರಬಲವಾದ ಯುದ್ಧ ಶಕ್ತಿಯಾಗಿ ಮುಂದುವರಿಯಲಿದೆ. ಕಡಿಮೆ ಗೋಚರತೆಯ ತಂತ್ರಜ್ಞಾನವನ್ನು ಅತ್ಯುನ್ನತ ದಕ್ಷತೆ ಮತ್ತು ದೊಡ್ಡ ಪ್ರಮಾಣದ ಬಾಂಬ್ಗಳನ್ನು ಸಾಗಿಸುವ ಸಾಮರ್ಥ್ಯದೊಂದಿಗೆ ಸಂಯೋಜಿಸಿರುವುದರಿಂದ B-2 ಇತರ ಬಾಂಬರ್ಗಳಿಗಿಂತ ಹೆಚ್ಚು ಬಲಶಾಲಿ ಎನಿಸಿದೆ. ಕಡಿಮೆ ಗೋಚರತೆಯು ಎತ್ತರದ ಎತ್ತರದಲ್ಲಿ ಹೆಚ್ಚು ಕಾರ್ಯನಿರ್ವಹಿಸುವ ಸ್ವಾತಂತ್ರ್ಯವನ್ನು ಒದಗಿಸುತ್ತದೆ. ಇದು ವಿಮಾನದ ವ್ಯಾಪ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಸಂವೇದಕಗಳಿಗೆ, ಸೆನ್ಸರ್ಗಳಿಗೆ ಅನುವು ಮಾಡಿಕೊಡುತ್ತದೆ. ಇದರ ಇಂಧನ ತುಂಬದ ರೇಂಜ್ ಸುಮಾರು 6000 ನಾಟಿಕಲ್ ಮೈಲುಗಳು, ಸುಮಾರು 9600 ಕಿಲೋಮೀಟರ್ಗಳು. B-2ನ ಕಡಿಮೆ ಗೋಚರತೆಯು ಕಡಿಮೆ ಇನ್ಫ್ರಾರೆಡ್, ಧ್ವನಿಗ್ರಾಹಕ, ವಿದ್ಯುತ್ಕಾಂತೀಯ, ದೃಶ್ಯ ಮತ್ತು ರಾಡಾರ್ ಸಂಕೇತಗಳ ಸಂಯೋಜನೆಯಿಂದಾಗಿ ಸಾಧ್ಯವಾಗಿದೆ. ಈ ಗುಣಲಕ್ಷಣಗಳು ಅತ್ಯಾಧುನಿಕ ರಕ್ಷಣಾ ವ್ಯವಸ್ಥೆಗಳಿಗೆ B-2 ಅನ್ನು ಪತ್ತೆಹಚ್ಚಲು, ಟ್ರ್ಯಾಕ್ ಮಾಡಲು ಮತ್ತು ಗುರಿ ಮಾಡಲು ಕಷ್ಟಕರವಾಗಿಸುತ್ತವೆ. ಇದರ ಕಡಿಮೆ ಗೋಚರತೆಯ ಪ್ರಕ್ರಿಯೆಯ ಹಲವು ಅಂಶಗಳು ಗೌಪ್ಯವಾಗಿದ್ದರೂ, B-2ನ ಸಂಯೋಜಿತ ವಸ್ತುಗಳು, ವಿಶೇಷ ಲೇಪನಗಳು ಮತ್ತು ಫ್ಲೈಯಿಂಗ್ ವಿಂಗ್ ವಿನ್ಯಾಸವು ಇದರ ಸ್ಟೆಲ್ತ್ ಗುಣಕ್ಕೆ ಪ್ರಮುಖವಾಗಿ ಕೊಡುಗೆ ನೀಡುತ್ತವೆ. B-2 spirit ಬಾಂಬರ್ನ ಸಾಮಾನ್ಯ ಗುಣಲಕ್ಷಣ. ಪ್ರಾಥಮಿಕ ಕಾರ್ಯ: ಬಹುಪಾತ್ರದ ಭಾರೀ ಬಾಂಬರ್. ಗುತ್ತಿಗೆದಾರ ನಾರ್ಥ್ರೋಪ್ ಗ್ರುಮ್ಮನ್ ಕಾರ್ಪ್ ಮತ್ತು ಸಹ ಗುತ್ತಿಗೆದಾರರು. ಪವರ್ ಪ್ಲಾಂಟ್ 4 ಜನರಲ್ ಎಲೆಕ್ಟ್ರಿಕ್ 118 ಈಚ್ ವ್ಯವಕಲನ 100 ಎಂಜಿನ್ಗಳು. ಒತ್ತಡ ಪ್ರತಿ ಎಂಜಿನ್ಗೆ 17,300 ಪೌಂಡ್ಗಳು. ರೆಕ್ಕೆಯ ವ್ಯಾಪ್ತಿ 172 ಅಡಿ, ಉದ್ದ 69 ಅಡಿ, ಎತ್ತರ 17 ಅಡಿ. ಖಾಲಿ ತೂಕ 160,000 ಪೌಂಡ್ಗಳು. ಗರಿಷ್ಠ ಟೇಕಾಫ್ ತೂಕ 336,500 ಪೌಂಡ್ಗಳು. ಇಂಧನ ಸಾಮರ್ಥ್ಯ 167,000 ಪೌಂಡ್ಗಳು. ಶಸ್ತ್ರಾಸ್ತ್ರ ಒಡ್ಡುವ ಸಾಮರ್ಥ್ಯ 40,000 ಪೌಂಡ್ಗಳು. ವೇಗ ಸಬ್ಸಾನಿಕ್. ವ್ಯಾಪ್ತಿ ಖಂಡಾಂತರ.
ಗರಿಷ್ಠ ಎತ್ತರ 50,000 ಅಡಿ. ಶಸ್ತ್ರಾಸ್ತ್ರ ಸಾಂಪ್ರದಾಯಿಕ ಅಥವಾ ಪರಮಾಣು ಶಸ್ತ್ರಾಸ್ತ್ರಗಳು. ಸಿಬ್ಬಂದಿ ಇಬ್ಬರು ಚಾಲಕರು. ಘಟಕದ ಅಂದಾಜು ಬೆಲೆ ಸುಮಾರು $1.15 7 ಶತಕೋಟಿ. ಪ್ರಾರಂಭಿಕ ಕಾರ್ಯಾಚರಣಾ ಸಾಮರ್ಥ್ಯ ಏಪ್ರಿಲ್ 1997. ಸೇವೆಯಲ್ಲಿರುವ ಘಟಕಗಳು: ಸಕ್ರಿಯ ಸೇನೆ 20 ENG 3 reserve.